ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಾನು ಇಂಥ ಆತ್ಮಸಾಕ್ಷಿ ಇರಲಾರ್ದಂಥ ಸರ್ಕಾರವನ್ನು ನೋಡಿಯೇ ಇಲ್ಲ. ಯಾರು ರಾಷ್ಟ್ರದ ಬಗ್ಗೆ ಅಪರಿಮಿತವಾದಂಥ ಭಕ್ತಿಯನ್ನು ತೋರಿಸಬೇಕು ಅಂಥ ಸರ್ಕಾರ ಪಾಕಿಸ್ತಾನ್ ಜಿಂದಾಬಾದ್ ಅಂದರೂ ಕೂಡ ಯಾವುದೇ ಕ್ರಮವನ್ನು ಕೈಗೊಳ್ಳಲಾರದೆ ವಿಳಂಬವನ್ನು ಮಾಡುತ್ತದೆ. ಮತ್ತು ಹುಸೇನ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾ ಇಲ್ಲ. ಇದು ಕೇವಲ ಇದು ಭಾರತೀಯ ಜನತಾ ಪಕ್ಷದ ಷಡ್ಯಂತ್ರ ಅಂತ ಇಷ್ಟು ದಿವಸ ಹೇಳ್ಕೊಂಬಂದರು. ಕೊನೆಗೆ ಸತ್ಯ ಸತ್ಯವಾಗಿಯೇ ಹೊರಹೊಮ್ಮತ್ತೆ ಅನ್ನೋದು ಎಫ್ ಎಸ್ ಎಲ್ ವರದಿಯಿಂದ ಸ್ಪಷ್ಟಗೊಂಡಿದೆ. ಯಾರು ಆ ರೀತಿ ಅರಚಿದನೋ ಆತನ ಬಾಯಿ ಮುಚ್ಚಿದಂಥ ವಿಡಿಯೋಗಳು ವೈರಲ್ ಆಗಿದ್ದಾವೆ. ಯಾವ ವ್ಯಕ್ತಿ ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದನೋ ಆ ವ್ಯಕ್ತಿ ರಾಹುಲ್ ಗಾಂಧಿಯನ್ನು ತಪ್ಪಿಕೊಂಡಂಥ ವಿಡಿಯೋಗಳು ಬಹಿರಂಗವಾಗಿದ್ದಾವೆ. ಯಾವ ವ್ಯಕ್ತಿ ಎಮ್ ಎಲ್ ಎ ಚುನಾವಣೆಗೆ ನಿಲ್ಲಬೇಕು ಅಂತ ಮಾಡಿದನೋ ಆತನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾನೆ ಅಂತ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸರ್ಕಾರ ಈಗ ಕಣ್ಣು ತೆರೆಯುತ್ತೆ. ಎಫ್ ಎಸ್ ಎಲ್ ವರದಿ ಈಗ ಬಂದಿದೆ, ದೃಢೀಕರಣಗೊಂಡಿದೆ. ಆದ್ದರಿಂದ ಮೂರು ಜನರನ್ನು ಬಂಧಿಸಿದ್ದೇವೆ. ಹೇಗಿದೆ ಸ್ವಾಮಿ? ಫ್ಯಾಕ್ಟ್ ಚೆಕ್ ಮಾಡಿಸಿದ್ರು. ಎಡಚರ್ರೆಲ್ಲ ಇನ್ನಿಲ್ಲದ ಹಾಗೆ ಬೊಬ್ಬೆ ಹೊಡೆದ್ರು. ಏನಂತ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಂದೇ ಇಲ್ಲ, ಹುಸೇನ್ ಸಾಬ್ ಜಿಂದಾಬಾದ್ ಅಂದಿದ್ದಾರೆ. ಗೆದ್ದಿರೋದು ನಾಜಿರ್ ಹುಸೇನು. ನೋಡ್ರಿ, ಈ ಮನುಷ್ಯ ಹೇಗಿರ್ಬೇಕು ಆಲೋಚನೆ ಮಾಡಿ. ನಾಜಿರ್ ಹುಸೇನ್ ಎನ್ನುವಂಥವನು ಇಪ್ಪತ್ತೈದು ಜನರಿಗೆ ಪಾಸ್ ತಗೋತಾನೆ VidhanaSoudha ದಲ್ಲಿ. ಪಾಸ್ ತಗೊಂಡಂಥ ಸಂದರ್ಭದಲ್ಲಿ ಯಾರಿಗೆ ಪಾಸ್ ತಗೊಂಡಿದ್ದೀನಿ ಅನ್ನುವಂಥ ಕನಿಷ್ಠ ಪ್ರಜ್ಞೆ, ವಿವೇಚನೆ, ವಿವೇಕ ಏನು ಈತನಿಗೆ ಇರೋದಿಲ್ವಾ? ಅಥವಾ ಸ್ವತಃ ನಾಜಿರ್ ಹುಸೇನ್ನೇ ಪಾಕಿಸ್ತಾನದ ಬಗ್ಗೆ ಈ ರೀತಿಯಾದಂಥ ಕಕ್ಕುಲಾತಿಯನ್ನು ಹೊಂದಿದಾರ ಅನ್ನೋ ಬಗ್ಗೆ ಅನುಮಾನ ನನಗೆ ಮೂಡ್ತಾ ಇದೆ. ಯಾಕೆಂದ್ರೆ ಈತ ಯಾರಿಗೆ ಪಾಸ್ ತೆಗೆದುಕೊಂಡಿದ್ದ VidhanaSoudha ದಲ್ಲಿ ಅವರೇ ಈಗ ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವಂಥ ಘೋಷಣೆಗಳನ್ನು ಕೂಗಿದ್ದಾರೆ. ಹಾಗಾದ್ರೆ ಇದರಲ್ಲಿ ಕಲ್ಪ್ರಿಟ್ ಯಾರು? ಕೂಗಿದವರಲ್ಲ, ಕೂಗಿಸಿದವರು. ಕೂಗಿದವರಲ್ಲ, ಅವರಿಗೆ ಪಾಸ್ ಕೊಟ್ಟವರು. ಕೂಗಿದವರಲ್ಲ, ಯಾರು ಆ ರೀತಿ ಕೂಗೇ ಇಲ್ಲ ಅಂತ ಹೇಳಿದ್ರಲ್ಲ ಅವರು. ಕೂಗಿದವರಲ್ಲ, ಯಾರು ಫ್ಯಾಕ್ಟ್ ಚೆಕ್ ಮಾಡಿ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದಾರಲ್ಲ ಅವರು. ಇವರೆಲ್ಲರೂ ರಾಷ್ಟ್ರದ್ರೋಹಿಗಳು. ಕರ್ನಾಟಕ ಸರ್ಕಾರ ಎಂಥ ಮನಸ್ಸಾಕ್ಷಿಯನ್ನ ಕಳ್ಕೊಂಡಿದೆ ಅಂದರೆ, ಮುಸಲ್ಮಾನರ ಓಲೈಕೆಯಲ್ಲಿ ಏನು ಮಾಡಲಿಕ್ಕೂ ಸಿದ್ಧ ಇದೆ, ಭಾರತವನ್ನು ಬೇಕಾದರೆ ಮಾರಾಟ ಮಾಡಲಿಕ್ಕೂ ಸಿದ್ಧ ಇರುವಂಥ ಮನಸ್ಥಿತಿಯನ್ನ ತೋರಿಸ್ತಾ ಇದೆ. ಇವತ್ತಿನವರೆಗೂ ಯಾವುದೇ ರಾಜ್ಯ ಕೇಂದ್ರದ ವಿರುದ್ಧ ದಿಲ್ಲಿಗೆ ಹೋಗಿ ನನ್ನ ತೆರಿಗೆ ನನ್ನ ಹಕ್ಕು ಅಂತ ಈ ರೀತಿ ಹೋರಾಟವನ್ನು ಮಾಡಿರಲಿಲ್ಲ. ಅಂದರೆ ಈ ರೀತಿ ಕುಸ್ತಿ ಹಿಡಿದಿರಲಿಲ್ಲ.
ಎರಡು ದೇಶ ಮತ್ತು ರಾಜ್ಯದ ಮಧ್ಯೆ ಈ ರೀತಿಯಾದಂಥ ವೈಷಮ್ಯವನ್ನು ಮೂಡಿಸಿರಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರು ಅಂಥದ್ದೊಂದು ಕೆಟ್ಟ ಕೆಲಸವನ್ನು, ದುರ್ವರ್ತನೆಯನ್ನು ಮಾಡಿದ್ದಾರೆ. ಅದು ಒಂದು ಕಡೆ ಇಡಿ. ಎರಡನೆಯದು, ಇವರ ಸರ್ಕಾರದಲ್ಲಿ ಇಬ್ಬರು ಸಚಿವರಿದ್ದಾರೆ. ಒಬ್ಬ ಪ್ರಿಯಾಂಕ್ ಖರ್ಗೆ, ಇನ್ನೊಬ್ಬ ಮಧು ಬಂಗಾರಪ್ಪ. ಮಧು ಬಂಗಾರಪ್ಪಗೆ VidhanaSoudha ದಲ್ಲಿ ಬರೆದದ್ದನ್ನೇ ಓದ್ಲಿಕ್ಕಾಗಲ್ಲ ರೀ. ಈತ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. PriyankKharge ದ್ವೇಷ ವೈಷಮ್ಯವನ್ನು ಎಷ್ಟು ಬಿತ್ತುತ್ತಾರೆ ಹಿಂದೂ ಧರ್ಮದ ವಿರುದ್ಧ ಅಂದರೆ, ಈತನ ಮೇಲೆ ಐವತ್ತೆಂಟು ಕೇಸುಗಳು ಇಡೀ ರಾಜ್ಯಾದ್ಯಂತ ಬೀಳಬೇಕು. ಈತ ಕೋಮುದ್ವೇಷದ ಮೇಲೆ ಭಾರತೀಯ ಜನತಾ ಪಕ್ಷದ ಮೇಲೆ ಕೇಸ್ ಹಾಕ್ಬೇಕು ಅಂತಾರಲ್ಲ, ಮೊದಲು ಇವ್ರ ಮೇಲೆ ಕೇಸ್ ಹಾಕ್ಬೇಕು. ಯಾಕೆಂದ್ರೆ ಹಿಂದೂ ಧರ್ಮದ ವಿರುದ್ಧ ಅತಿ ಹೆಚ್ಚು ಸ್ಟೇಟ್ಮೆಂಟ್ ಕೊಡುವಂಥ ಮನುಷ್ಯ ಈತ. ಈತ ಹೇಳ್ತಾರೆ ಬಡವರನ್ನೆಲ್ಲ ಇವ್ರು ಬೀದಿಗೆ ಬಿಟ್ಟು ಹಿಂದೂ ಹಿಂದೂ ಅನ್ನಿಸ್ತಾರೆ, ಇವರು ಫೈವ್ ಸ್ಟಾರ್ ಹೋಟ್ಲಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಐಷಾರಾಮಿ ಜೀವನವನ್ನು ಮಾಡ್ತಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ? ಇವರು ಅದನ್ನೇ ತಾನೇ ಮಾಡ್ತಾ ಇರೋದು. ನಾನು ದಲಿತ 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 ಅಂತ ಹೇಳ್ಕೊಂಡು ಇವತ್ತಿನವರೆಗೂ ರಾಜಕಾರಣದಲ್ಲಿ ಬೆಳೆದು ದಲಿತರನ್ನೆಲ್ಲ ದಮನಿಸಿ ಈಗ ತಾವು ಅಧಿಕಾರವನ್ನು ಹಿಡಿದಿದ್ದಾರೆ, ಹಿಂದೂ ಧರ್ಮದ ವಿರುದ್ಧ ಧ್ವನಿಯನ್ನೆತ್ತೀನಿ ಅಂತ ಈ ರೀತಿಯಾದಂಥ ಪಡಪೋಷಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪರಮೇಶ್ವರ್ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು ನಿನ್ನೆ. ಏನಂತ? ಎಫ್ ಎಸ್ ಎಲ್ ವರದಿಯಿಂದ ದೃಢೀಕರಣಗೊಂಡಿದೆ. ಯಾವ ಮುಖ ಇಟ್ಕೊಂಡು ಹೇಳ್ತೀರಿ ಪರಮೇಶ್ವರ್? ಯಾವ ಮುಖ ಇದೆ ನಿಮ್ಗೆ ಹೇಳಲಿಕ್ಕೆ? ಅಲ್ಲ ರೀ, ಪ್ರೈಮಾಫಸಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಮೂರು ಜನ ಮಾತ ಆ ಥರ ಕೂಗಿದ್ದು. ಮೊದಲು ಅವ್ರನ್ನ ಬಂಧಿಸಬೇಕಾಗಿತ್ತು. ಎಲ್ಲವನ್ನೂ ಸಾಕ್ಷ್ಯ ಕೇಳುವುದು ಕೋರ್ಟಿನಲ್ಲಿ. ಕೋರ್ಟಿನಲ್ಲಿ ಸಾಕ್ಷ್ಯ ಕೇಳ್ತಾರೆ, ಎಫ್ ಐ ಆರ್ ಹಾಕುವಾಗ ಅಲ್ಲ. ಚಾರ್ಜ್ ಶೀಟ್ ಹಾಕುವಾಗ ಸಾ ದಾಖಲೆಗಳನ್ನು ಇಟ್ಕೋತಾರೆ, ಅದಕ್ಕೆ ಬೇಕಾದಂಥ ಮಹಜರ್ ಮಾಡ್ತಾರೆ, ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಬಂದೋಬಸ್ತ್ ದಾಖಲೆಗಳನ್ನು ಮಾಡ್ಕೋತಾರೆ. ಆದರೆ ಕೇಸ್ ಹಾಕುವಾಗಲೇ ನಿಮಗೆ ದಾಖಲೆ ಬೇಕು ಅಂತ ಕೇಳ್ತಾ ಇದ್ರಿ. ಇರಲಿ ಇರಲಿ, ಎಫ್ ಎಸ್ ಎಲ್ ವರದಿ ಖಾಸಗಿಯಾಗಿ ಮಾಡಿಸಿದ್ರು, ನಾವಿದನ್ನು ಒಪ್ಪೋದಿಲ್ಲ ಅಂತ ಹೇಳ್ತದೆ ಕಾಂಗ್ರೆಸ್ ಸರ್ಕಾರ. ನೋಡಿ, ಈ ರಾಜ್ಯದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಲಾರ್ದೆ ಒಂಬತ್ತು ವರ್ಷಗಳಾಗಿದ್ದು, ನಿಮ್ಮ ಸರ್ಕಾರ ಬಂದ ತಕ್ಷಣ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಯಾವ ಧೈರ್ಯದ ಮೇಲೆ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ? ನಾಳೆ ಹೆಚ್ಚು ಕಮ್ಮಿ ಆದರೆ ನಮ್ಮನ್ನು ಈ ಸರ್ಕಾರ ಸಂರಕ್ಷಣೆ ಮಾಡುತ್ತಾರೆ ಅನ್ನುವಂಥ ನಂಬಿಕೆ ಈ ದೇಶದ ಜಹಾದಿಗಳಿಗಿದೆ. ಸ್ಲೀಪರ್ ಸೆಲ್ನಲ್ಲಿದ್ದವರು ಎದ್ದು ಕೂತಿದ್ದಾರೆ. ಸ್ವತಃ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗೆ ಬೆದರಿಕೆಯನ್ನು ಹಾಕಿದ್ದಾರೆ, ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ದುಡ್ಡು ಕೊಡಿ ಅಂತ. ಅಂದರೆ ಇವರ ಹೇತಲಾಟಿ ಸ್ಥಿತಿ ಹೇಗಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಬಾಂಬ್ ಬ್ಲಾಸ್ಟ್ ಮಾಡುವುದು, ಈ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವುದು, ಭಯಭೀತಿಯನ್ನು ಉಂಟು ಮಾಡುವುದು ದಂಧೆಯನ್ನಾಗಿ ಮಾಡಿಕೊಂಡಿರುವಂಥ ಪ್ರತ್ಯೇಕತಾವಾದಿಗಳು, ಉಗ್ರರು ಇವತ್ತು ಕರ್ನಾಟಕದಲ್ಲಿ ಈ ರೀತಿಯಾಗಿ ರಾರಾಜಿಸಲಿಕ್ಕೆ ಕಾರಣ ಯಾರು ಸ್ವಾಮಿ? ಒಬ್ಬ ರಾಜ್ಯಸಭಾ ಸದಸ್ಯ ತನ್ನ ಅಕ್ಕಪಕ್ಕದವರು ಈ ರೀತಿ ಘೋಷಣೆ ಕೂಗಿದಾಗ ಕ್ಯಾಕರಿಸಿ ಉಗಿದು ಒಳಗೆ ಹಾಕಿಸ್ಬೇಕಾಗಿದ್ದ ಅವನ ಜವಾಬ್ದಾರಿ, ನೈತಿಕತೆಯ ಪ್ರಶ್ನೆ ಅದು. ಯಾಕೆಂದ್ರೆ ಈತ ಹೋಗಿ ದಿಲ್ಲಿಯಲ್ಲಿ ಮೇಲ್ಮನೆಯಲ್ಲಿ ರಾಜ್ಯಸಭೆಯಲ್ಲಿ ಕೂತ್ಕೊಳ್ಳೋ ಮನುಷ್ಯ. ಅಲ್ಲಿ ಈ ದೇಶದ ಸಾಧಕರು, ಈ ದೇಶದ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಕೂತ್ಕೊಳ್ಳುವಂಥ ಜಾಗ ಅದು. ಅಂಥ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳುವಂಥ ಮನುಷ್ಯ ಈ ದೇಶದ್ರೋಹಿಗಳನ್ನು, ದೇಶದ ವಿರುದ್ಧ ಜಿಂದಾಬಾದ್ ಕೂಗುವವರನ್ನ ಕರ್ಕೊಂಬಂದು ಪಾಸ್ ಕೊಡಿಸಿ ಜಿಂದಾಬಾದ್ ಅಂತ ಕೂಗಿಸ್ತಾರೆ ಅಂದರೆ ಇವ್ರಿಗೆ ಏನಾದರೂ ಮನಸ್ಸಾಕ್ಷಿ ಇದೆಯಾ? ಕರ್ನಾಟಕ ಸರ್ಕಾರದ ಕ್ಷಣಗಣನೆ ಶುರುವಾಗಿದೆ. ಲೋಕಸಭಾ ಚುನಾವಣೆ ಆದಮೇಲೆ ನಾನು ಹೇಳ್ತೀನಿ, ದಯವಿಟ್ಟು ಕೇಳಿ, ಯಾವುದೇ ಕಾರಣಕ್ಕೂ ಈ ಸರ್ಕಾರ ಮುಂದುವರಿಯಲಿಕ್ಕೆ ಸಾಧ್ಯವಿಲ್ಲ. ಅದನ್ನೇನಾದರೂ ಪತನ ಮಾಡಬೇಕಾದ್ರೆ ಇಬ್ಬರು ವ್ಯಕ್ತಿಗಳು ಅಕ್ಕಪಕ್ಕ ಕೂತಿದ್ರು, ಒಬ್ಬ MadhuBangarappa, ಇನ್ನೊಬ್ಬ PriyankKharge. ಈ ದೇಶದ, ಈ ರಾಜ್ಯದ ಹಿಂದೂಗಳು ಯಾವ ರೀತಿ ಒಳಗಡೆ ಕೊತ ಕೊತ ಕುದೀತಾ ಇದ್ದಾರೆ ಅಂದರೆ, ಇವರಿಬ್ಬರಿಗೆ ಯಾವ ಅಧಿಕಾರ ಸಿಕ್ಕು ಇವತ್ತು ವಿಜೃಂಭಿಸ್ತಾ ಇದ್ದಾರೋ ಅವರೆಲ್ಲರೂ ಶಾಪ ಹಾಕ್ತಾ ಇದ್ದಾರೆ ಹಿಂದೂಗಳು. ಸರ್ಕಾರ ಉಳಿಯಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಲ ನರೇಂದ್ರ ಮೋದಿಯವರ ಮೂರನೇ ಟರ್ಮ್ ಬಂದ ತಕ್ಷಣ ಕರ್ನಾಟಕದಲ್ಲಿ ಆಗುವಂಥ ಅಯೋಮಯ ಸ್ಥಿತಿಯನ್ನು ನೋಡಿ, ಹಳವಂಡವನ್ನು ನೋಡಿ, ಡಿ ಕೆ ಶಿವಕುಮಾರ್ ಏನು ಮಾಡ್ತಾರೆ ನೋಡಿ, ಈ ರಾಜ್ಯದಲ್ಲಿರುವಂಥ ಎಮ್ ಎಲ್ ಎಗಳು ಯಾವ ರೀತಿ ಆಟ ಆಡ್ತಾರೆ ಅನ್ನೋದು ನೋಡಿ. ಕಾದು ನೋಡಬೇಕಾದ ಸಮಯ ತುಂಬ ದೂರ ಇಲ್ಲ, ಕಣ್ಣಿಗೂ ಹುಬ್ಬಿಗೂ ದೂರ ಇಲ್ಲ ಸ್ವಾಮಿ, ತುಂಬ ಹತ್ತಿರ ಇದೆ. ಮೂರೇ ಮೂರು ತಿಂಗಳು ಕಾಯೋಣ, ಮುಂದೆ ಕರ್ನಾಟಕದ ಸ್ಥಿತಿ ಗೊತ್ತಾಗುತ್ತೆ. ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.